Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹ್ಯಾಪಿ ದೀಪಾವಳಿ ನನ್ನ ಯೂಟ್ಯೂಬ್ ಕುಟುಂಬದವರೆಲ್ರಿಗೂ. ನಾ ಇವತ್ತು ಮಂಗಳವಾರ ನೋಡ್ಬೋದು, ರಂಗೋಲಿ ಹಾಕ್ತಾಯಿದ್ದೀನಿ ಬಾಗ್ಲಲ್ಲಿ. ಇದು ನಮ್ಮದು ಮೇನ್ ರೋಡ್ ಇರೋದು, ತಾರ್ ರೋಡ್ ಮೇಲೆ ರಂಗೋಲಿ ಹಾಕ್ತಾ ಇರೋದು. ನಾವಿರುವಂಥ ಜಾಗ main road, highway road, main ರೋಡಲ್ಲಿರೋದು. ತುಂಬ ಸಿಂಪಲಾಗಿ ಹಾಕ್ತಾಯಿದ್ದೀನಿ ರಂಗೋಲಿನ. ತುಂಬ ಟೈಮ್ ಆಗಿತ್ತು ಆಲ್ರೆಡಿ ಅಂತ ಹೇಳ್ಬಿಟ್ಟು ರಂಗೋಲಿನ ಬೆಳಗ್ಗೆ ಐದೂವರೆ ಆಗೋಗಿದೆ ಅಂತ ಹೇಳ್ಬಿಟ್ಟು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಚಿಕ್ಕಿ ರಂಗೋಲಿ ಹಾಕೋದಕ್ಕಾಗೋಲ್ಲ ಅಂತ ಹೇಳಿ ರಂಗೋ ಎಳೆ ರಂಗೋಲಿನೇ ಹಾಕ್ತಾಯಿದ್ದೀನಿ. ನನಗೆ ಈ ಥರ ಎಳೆ ರಂಗೋಲಿ ಹಾಕೋದು ಅಂದರೆ ತುಂಬಾ ಇಷ್ಟ. ನಾನು ನನ್ನ ಅಜ್ಜಿ ಬಿಡ್ತಾಯಿದ್ರು, ಅದನ್ನು ನೋಡಿಕೊಂಡು ಒಂದು ಚುಕ್ಕಿ ಇಟ್ಬಿಟ್ಟು ಎಳೆ ರಂಗೋಲಿನ ಯಾವ ರೀತಿ ಬೇಕಾದರೂ ಡಿಸೈನ್ ಮಾಡ್ತೀನಿ ನಾನು. ಆ ಥರ ತೋರಿಸ್ಕೊಟ್ಟಿದ್ದಾರೆ ನನ್ನ ಅಜ್ಜಿ. ಮತ್ತು ಒಳಗಡೆ ದೇವ್ರ ಮನೆ ಬಾಗ್ಲಲ್ಲಿ ರಂಗೋಲಿ ಬಿಟ್ಕೋತಾ ಇದ್ದೀನಿ. ಇದು ಒಂದು ಗದ್ಗೆ ಅಂಗಡಿಗಳಲ್ಲಿ ಸಿಗುತ್ತೆ ದೇವ್ರ ಮನೇಲಿ ಬಿಡುವಂತಹ ರಂಗೋಲಿಗಳಿಗೆ. ಅದನ್ನು ತೊಗೊಂಡು ಬಂದು ಬಿಡ್ತಾಯಿದ್ದೀನಿ ನಾನು. ಇಲ್ಲಿ ರಂಗೋಲಿಯಿಂದ ಬಿಡ್ತಾಯಿಲ್ಲ, ರಂಗೋಲಿ ಬಿಡೋದಕ್ಕೆ ಅಂತಲೇ ಗದ್ಗೆ ಅಂಗಡೀಲಿ ಸಿಗುತ್ತೆ. ಅದನ್ನು ತೊಗೊಂಡು ಬಂದು ಕಲಸಿಟ್ಕೊಂಡು ಬಿಡ್ತಾಯಿದ್ದೀನಿ. ಒಂದು ನಾಮದ ಟೈಪ್ ಇರುತ್ತೆ, ಅದನ್ನು ನೀರಲ್ಲಿ ಕಲಿಸ್ಕೊಬೇಕು ನೋಡಿ ಈ ರೀತಿ. ನಮ್ಮದು ಟೈಲ್ಸ್ ನೆಲ ಇರೋದ್ರಿಂದ ಅಷ್ಟಾಗಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಆರಬೇಕು, ಅದು ಆರಿದ್ರೆ ಕಾಣಿಸುತ್ತೆ. ತೇವ ಇರೋದ್ರಿಂದ ಕಾಣಿಸ್ತಾ ಇಲ್ಲ ಅಷ್ಟು. ಇಲ್ಲೂ ಕೂಡ ಎಳೆ ರಂಗೋಲಿನ ಹಾಕೋತಾ ಇದ್ದೀನಿ, ನೋಡ್ಬೋದು. ಇವು ಏನಪ್ಪ ವಿಶೇಷ ಅಂತಂದರೆ ಹಾಗೆ ಮುಂದೆ ನೋಡ್ತಾ ಇರಿ ಯಾವ ರೀತಿ ನಾನು ದೀಪ ಹಚ್ಚುತ್ತೀನಿ ಅಂತ. ನಿಮಗೆಲ್ರಿಗೂ ಆಲ್ರೆಡಿ ತಮ್ಲೈನಲ್ಲಿ ಗೊತ್ತಾಗಿದೆ, ಅದನ್ನು ನಾನು ಡೈರೆಕ್ಟಾಗೆ ತೋರಿಸ್ತೀನಿ ನೋಡಿ. ತುಂಬ ಸಿಂಪಲಾಗಿ ಕೂಡ ಹಾಕೋತಾ ಇದ್ದೀನಿ ದೇವ್ರ ಮನೆ ಹತ್ರ ರಂಗೋಲಿನ. ಹಾಗೆ ಬೆಳಗ್ಗೆ ಮೂರು ಗಂಟೆಗೆ ಎದ್ದಿರೋದು ನಾನು. ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡೋಷ್ಟೊತ್ತಿಗೆ ಐದೂವರೆ ಆಗೋಯ್ತು ಇವತ್ತು. ನಾನು ಐದು ಗಂಟೆ ಒಳಗಡೆ ದೀಪ ಹಚ್ಚಬೇಕು ಅಂದ್ಕೊಂಡೆ, ಆದರೂ ಐದು ಗಂಟೆ ಒಳಗಡೆ ಆಗಲಿಲ್ಲ, ಐದೂವರೆನೇ ಆಗೋಯ್ತು. ನಮ್ಮ ನಾನು ಯಾವುದೇ ಹಬ್ಬ ಹುಣ್ಣಿಮೆ ಆದರೂ ನನಗೆ ಬೇಗನೆ ಪೂಜೆ ಆದರೆ ಒಂಥರ ಖುಷಿ ಇರುತ್ತೆ. ಆದ್ದರಿಂದ ನಾನು ಮೂರು ಗಂಟೆ ರಾತ್ರಿಗೆ ಎದ್ದು ಮಾಡ್ಕೊಂಡಿರೋದು ನೋಡ್ಬೋದು. ಸಿಂಪಲ್ಲಾಗೆ ಹಾಕ್ಕೋತಾ ಇದ್ದೀನಿ ಎಳೆ ರಂಗೋಲಿನ, ಅಂತ ಏನು ಗ್ರ್ಯಾಂಡಾಗಿ ಹಾಕ್ತಾಯಿಲ್ಲ ನಾನು. ತುಂಬ ಖುಷಿಯಾಗುತ್ತೆ ನನಗೆ ಈ ಥರ ರಂಗೋಲಿ ಬಿಡೋದು, ಪೂಜೆಗಳು ಮಾಡೋದು ಅಂತ ಹೇಳಿದ್ರೆ ತುಂಬ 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 ಖುಷಿಯಾಗುತ್ತೆ. ನಮ್ಮ ಮನೆಗಳಲ್ಲಿ ಯಾವುದೇ ಹಬ್ಬ ಆಗಿರ್ಬೋದು, ಕಾರ್ಯಕಟ್ಟಾಗಿರ್ಬೋದು, ಈ ಥರ ಎಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋದು ಮಟ್ಟೋದು ಅಂದರೆ ಎಲ್ಲ ನಾನೇ. ನಮ್ಮ ತಂದೆ ತಾಯಿನೂ ಕೂಡ ಅಷ್ಟೇ, ನಮ್ಮ ಮನೆಯವರು ಅಷ್ಟೇ. ಮಾಡ್ಕೋತಾಳೆ ಅಂತ ಹೇಳಿಬಿಟ್ಟಿದ್ದೇನೆ, ಬಿಡ್ತಾರೆ ನನ್ನನ್ನು. ನಮ್ಮ ಮನೇಲಿ ಎಲ್ಲರೂ ಖುಷಿ ಪಡ್ತಾರೆ ನೋಡಿ. ಇವಾಗ ಈ ಥರ ರಂಗೋಲಿ ಹಾಕಿದೆ ಅಂತ ನನ್ನ ಮಗಳು ನೋಡ್ಕೊಂಡು ಬರ್ತಾ ಇದ್ದಾಳೆ. ಕಲರ್ಸ್ ಹಾಕಿಲ್ಲ ಇವತ್ತು ಅಂತ ಮಾತಾಡ್ಕೊಂಡು ಬರ್ತಾ ಇದ್ದಾಳೆ. ಇಷ್ಟೇ ನೋಡಿ ಎಳೆ ರಂಗೋಲಿನ ನಾನು ಈ ರೀತಿ ಹಾಕ್ಕೊಂಡು ಬಂದಿದ್ದೀನಿ.
ಇನ್ನು ಇಲ್ಲಿ ಹೊಸ್ಲನ್ನ ತೊಳೆದಿಲ್ಲ, ನಾನು ಪೂಜೆ ಮಾಡುವಾಗಲೇ ತೊಳೆದ್ಬಿಟ್ಟು ಇಟ್ಕೋತೀನಿ. ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಈ ಥರ ರಂಗೋಲಿ ಬಿಟ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ದೀಪದ ರಂಗೋಲಿ ಎಲ್ಲ ಬಿಟ್ಕೊಂಡು ಒಂದು ದೀಪಲೆ ಕಂಬಗಳನ್ನ ಇಟ್ಕೊಂಡಿದ್ದೀನಿ. ಇವತ್ತು ಅಕ್ಕಿ ಮತ್ತು ಕಡಲೆಬೇಳೆ ಧನಿಯಾನ ಇಟ್ಟು ಪೂಜೆ ಮಾಡಬೇಕು, ಒಳ್ಳೆಯದು. ನಾನು ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಒಂದೊಂದು ಧಾನ್ಯನ ಇಟ್ಟು ಪೂಜೆ ಮಾಡ್ತಾ ಇರ್ತೀನಿ. ಯಾವಾಗಲೂ ನಮ್ಮ ಮನೆಯಲ್ಲಿ ಹಸಿವು ನೀಗಿಸೋವಂಥ ಧಾನ್ಯಗಳನ್ನ ಯಾವಾಗಲೂ ಸಮೃದ್ಧಿ ಮಾಡುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಧಾನ್ಯಗಳನ್ನ ಇಟ್ಟು ಪೂಜೆ ಮಾಡ್ತಾ ಇರ್ತೀನಿ. ನೋಡ್ಬೋದು, ಅಕ್ಕಿ, ಕಡಲೆಬೇಳೆ ಮತ್ತು ಧನಿಯಾನ ಇಟ್ಟಿದ್ದೀನಿ. ಇದು ಮೂರು ಕೂಡ ಲಕ್ಷ್ಮಿಗೆ ಪ್ರಿಯವಾದುದು. ಅದಕ್ಕೋಸ್ಕರ ನಾನು ಇವತ್ತು ಮಂಗಳವಾರ ಮತ್ತು ಲಕ್ಷ್ಮೀ ಪೂಜೆ ಮತ್ತು ಅಮಾವಾಸ್ಯೆ ಕೂಡ ಇದೆ, ಆದ್ದರಿಂದ ನಾನು ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ನಮ್ಮ ದೇವ್ರ ಮನೆ ಇರೋದು ಚಿಕ್ಕದು, ಮೇಲ್ಗಡೆ ಜಾಗ ಸಾಲೋದಿಲ್ಲ ಅಂತ ಹೇಳಿ ಕೆಳಗಡೆ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕಿದ್ನಲ್ವ, ಅದ್ರ ಮೇಲೇ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಅಷ್ಟದಳ ರಂಗೋಲಿ ಪೂಜೆ ಥರ, ಇದು ರಂಗೋಲಿ ಥರ ನಾನು ಬಿಟ್ಟಿರೋದಿಲ್ಲಿ ಸಿಂಪಲಾಗೆ ಬಿಟ್ಕೊಂಡಿದ್ದೀನಿ ನೋಡಿ. ಲಕ್ಷ್ಮಿಗೆ ಪ್ರಿಯವಾದ ರಂಗೋಲಿ ಇದು. ಇದೇ ರೀತಿಯೇ ನಾನು ಬಿಟ್ಕೊಂಡಿರೋದು ನೋಡಿ. ಎರಡು ದೀಪಲೆ ಕಂಬ ಇಟ್ಟಿದ್ದೀನಿ. ಹಾಗೆ ಮಣ್ಣಿನ ದೀಪ, ಒಂಬತ್ತು ಮಣ್ಣಿನ ದೀಪ ಕೂಡ ಹಚ್ಚುತ್ತೀನಿ ಮನೆ ಒಳಗಡೆನೆ. ಸಂಜೆ ಈಚೆ ಹಚ್ಚುತ್ತೀವಿ, ಇವಾಗ ಬೆಳಗ್ಗೆ ಮನೆ ಒಳಗಡೆ ಪೂಜೆ ಮಾಡ್ಕೋತಾ ಇರೋದ್ರಿಂದ ಈ ರೀತಿ ನೋಡಿ ಸಿಂಪಲಾಗೆ ಮಾಡ್ಕೋತಾ ಇದ್ದೀವಿ ನೋಡಿ. ಎಲ್ಲದಕ್ಕೂ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟೆ. ಇಟ್ಟು ಒಂದು ನಿಂಬೆಹಣ್ಣು ಕೂಡ ಇಟ್ಟಿದ್ದೀನಿ ನಾನು. ಇದು ಸಂಜೆ, ಇವತ್ತು ಅಮಾವಾಸ್ಯೆ ಇದೆ ಅಲ್ವಾ, ಮನೆಗೆಲ್ಲ ಹಿಳಿ ತೆಗ್ದು ಹೊಡೆಯೋದಕ್ಕೆ ಅಂತ ಹೇಳಿ ನಾನು ಒಂದು ನಿಂಬೆಹಣ್ಣು ಕೂಡ ಇಟ್ಟಿದ್ದೀನಿ. ಹಾಗೆ ನೋಡಿ ಇಲ್ಲಿ ಅಷ್ಟಲಕ್ಷ್ಮಿ ದೀಪನ ನಾನು ಹಚ್ ಹಚ್ಚೋದಕ್ಕೆ ಅಂತ ಹೇಳಿ ಅರಿಶಿನ ಕುಂಕುಮ ಇಟ್ಕೋತಾ ಇದ್ದೀನಿ. ನೋಡ್ಬೋದು, ಮಧ್ಯ ನಾನು ರಂಗೋಲಿ ಮಧ್ಯ ಇಟ್ಕೊಂಡೆ. ನಂಗೆ ಆ ರೀತಿ ಮಧ್ಯ ಇಟ್ಟು ಪೂಜೆ ಮಾಡಿದ್ರೆ ಒಂಥರ ಖುಷಿ ಇರುತ್ತೆ. ರಂಗೋಲಿ ಮಧ್ಯ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು, ಬತ್ತಿಗಳ್ನ ಹಾಕೋತಾ ಇದ್ದೀನಿ ನೋಡಿ. ತೋರಿಸ್ತಾ ಇದ್ದೀನಿ ನಾನು ಬತ್ತಿಗಳ್ನ ಎಷ್ಟು ಬಿಡಿ ಬಿಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಅದು ಕಟ್ಟಿ ಇರುತ್ತಲ್ಲ, ಅದನ್ನು ಬಿಚ್ಚಿ ಹಾಕೋತಾ ಇರೋದು ನಾನು ನೋಡಿ. ಇವಾಗ ಮಧ್ಯಕ್ಕೂ ಹಾಕ್ಕೊಂಡೆ ನಾನು. ಮೇಲ್ಗಡೆ ನೋಡಿ ಇವಾಗ ನಾನು ದೀಪಲೆ ಕಂಬಗಳಿಗೂ ಹಾಕೋತಾ ಇದ್ದೀನಿ, ಜೋಡಿ ಜೋಡಿ ಹಾಕೋತಾ ಇದ್ದೀನಿ ನಾನು. ಇಲ್ಲಿ ಬ ಸ್ವಲ್ಪ ನೀರು ದೀಪ ಹಚ್ಚೋದ್ರಿಂದ ನಾನು ಬತ್ತಿ ದಪ್ಪಗಿರಲಿ ಅಂತ ಎರಡು ಮೂರು ಎರಡು ಮೂರು ಸೇರಿಸಿ ಬತ್ತಿನ ಹಾಕ್ಕೊಂಡಿದ್ದೀನಿ ನೋಡ್ಬೋದು. ನೋಡಿ ಬಿಡಿ ಬಿಡಿ ಇದೆ, ನನ್ನ ಪಕ್ಕದಲ್ಲೇ ಇಟ್ಕೊಂಡೆ ಅದನ್ನು ಕೂಡ. ಇವಾಗ ನಾನಿಲ್ಲಿ ಕೆಳಗಡೆ ದೀಪಕ್ಕೆ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೀರು ತೋ ನೋಡಿ ಹತ್ರದಿಂದಲೇ ತೋರಿಸ್ತೀನಿ. ನಲ್ಲಿಗೆ ಪೂಜೆ ಮಾಡಿ ನಲ್ಲಿ ನೀರು ಹಿಡ್ಕೊಂಬಂದಿರೋದಿದು ನೋಡಿ. ನಿಮ್ಮ ಎದುರಿಗೇನೆ ಬಿಟ್ಟು ದೀಪ ಹಚ್ಚುತ್ತಾ ಇದ್ದೀನಿ.
ನೋಡ್ಬೋದು. ನೋಡಿ, ಕೆಳಗಡೆ ದೀಪಕ್ಕೂ ಎಲ್ಲ ರೆಡಿ ಮಾಡಿಕೊಂಡೆ ನಾನು. ಏನಪ್ಪ ಅಂತಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಹಬ್ಬ ಮಾಡ್ತಾರೆ. ನಾನು ಇಷ್ಟೇ ಈ ದೀಪಾವಳಿ ಅಮಾವಾಸ್ಯೆ ಅನ್ನೋ ಪೂಜೆನ ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಯಾವುದೇ ನಾವು ಅದ್ಧೂರಿಯಾಗಿ ಏನು ಪೂಜೆ ಮಾಡೋದಿಲ್ಲ. ಇದ್ರ ಇರೋದ್ರಲ್ಲೇ ತೃಪ್ತಿಯಿಂದ ಪೂಜೆ ಮಾಡ್ತೀನಿ ಅಂತಲೇ ಹೇಳ್ಬೋದು. ನಾವು ಯಾವುದೇ ಪಟಾಕಿ ಹೊಡೆಯಲ್ಲ, ಏನೂ ಇಲ್ಲ. ನೋಡ್ಬೋದು ಸಿಂಪಲಾಗಿ ನೋಡಿ, ಸ್ವಲ್ಪ ದೀಪ ಹತ್ಕೊಬೇಕಾದ್ರೆ ಸ್ವಲ್ಪ ಚಟಪಟ ಚಟಪಟ ಅಂತ, ಏಕೆಂದರೆ ಬತ್ತಿ ತ್ಯಾವ ಆಗ್ಬಿಟ್ಟಿರುತ್ತೆ, ಆದ್ದರಿಂದ ಚಿಟಪಟ ಚಿಟಪಟ ಅಂತ ಸಿಡಿಯುತ್ತಾ ಇರುತ್ತೆ. ನೋಡ್ಬೋದು. ನೋಡಿ, ಹಚ್ಕೊಂಡೆ. ನಿಜವಾಗ್ಲೂ ಖುಷಿಯಾಯಿತು ಇವತ್ತು ಈ ರೀತಿ ದೀಪ ಹಚ್ಚಿ ಪೂಜೆ ಮಾಡ್ತಾ ಇರೋದು. ನೋಡಿ, ತುಂಬ ಬೆಳಗ್ಗೆ ಬಾಗಿಲು ಬೇರೆ ತೆಗ್ದಿದ್ದೀನಿ. ಡೈ ಎದುರುಗಡೆನೇ ಬಾಗಿಲಿರೋದ್ರಿಂದ ಸ್ವಲ್ಪ ಗಾಳಿ ಬರ್ತಾ ಬೇರೆ ಬರ್ತಾ ಇದೆ. ನೋಡಿ, ಸಿಂಪಲಾಗಿ ಒಂದು ನಾ ಗಂಧದ ಕಡ್ಡಿ ತಗೊಂಡು ಐದು ಗಂಧದ ಕಡ್ಡಿನ ತಗೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ಫಸ್ಟ್ ವಿಘ್ನೇಶ್ವರನ ನೆನೆಸ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ಅಕ್ಷತ್ ಇಲ್ಲಿ ನಾನು ಇಟ್ಟಿರುವಂತಹ ಪದಾರ್ಥನ ನಾನು ಅಕ್ಕಿ ಡ ಅಕ್ಕಿನ ಅಕ್ಕಿ ಡಬ್ಬದಲ್ಲಿ ಹಾಕ್ಕೋತೀನಿ. ಕಡಲೆಬೇಳೆ ಮಾಮೂಲಿ ನಾವು ಬೆಳಗ್ಗೆ ಟೈಮ್ ಒಗ್ಗರಣೆ ಮಾಡೋದಕ್ಕೆಲ್ಲ ಹಾಕ್ಕೋತೀವಲ್ಲ, ಪಾಯಸ ಅದಕ್ಕೆಲ್ಲನೂ ಅದಕ್ಕೆ ಇಟ್ಕೋತೀನಿ. ಮತ್ತು ಧನ್ಯನ ಸ್ವಲ್ಪ ಒಂದು ಪಾಟ್ಗಳಲ್ಲಿ ಕೊತ್ತಂಬರಿ ಸೊಪ್ಪು ಬೆಳೆಯೋದಕ್ಕೆ ಅಂತ ಹೇಳಿ ಹಾಕೋತೀನಿ. ಏಕೆಂದರೆ ಅದು ಮೊಳಕೆ ಬಂದು ಚೆನ್ನಾಗಿ ಸೊಪ್ಪಂದರೆ ಅಷ್ಟೇ ನಮ್ಮ ಮನೆ ಸಮೃದ್ಧಿ ಆಗುತ್ತೆ ಅಂತ ಒಂದು ಅರ್ಥ ಇದೆ. ಅದಕ್ಕೋಸ್ಕರ ನಾನು ಧನ್ಯನ ಖಾರದ ಪುಡಿ ಬಿಡಿಸೋದಕ್ಕಾಗಲಿ ಅದಕ್ಕಾಗಲಿ ಬಳಸೋದಿಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಧನ್ಯನ ಪಾಟ್ಗಳಲ್ಲಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಬೆಳ್ಕೊತೀನಿ ನಾನು. ನೋಡಿ, ಇವಾಗ ಹೊಸ್ಲಿಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಕೋತಾ ಇದ್ದೀನಿ. ಇಲ್ಲೂ ಅಷ್ಟೇ ಸಿಂಪಲ್ಲಾಗಿ ನಾನು ಪೂಜೆ ಮಾಡ್ಕೊಳ್ಳೋದು. ಬೆಳಗ್ಗೆನೇ ಎಲ್ಲ ಹೊಸ್ಲು ಬಾಗಿಲು ಎಲ್ಲ ತೊಳೆದು ರಂಗೋಲಿ ಹಾಕಿ ಒಳಗಡೆ ಬಂದಿದೆ. ಅರಿಶಿನ ಕುಂಕುಮ ಒಂದು ಇಟ್ಟಿರಲಿಲ್ಲ ನಾನು. ಈಚೆಗೆ ಪೂಜೆ ಮಾಡ್ಕೊಬರೋಕ್ಕೆ ಹೋದಾಗಲೇ ಒಂದೇ ಸತಿ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡ್ಕೊಂಬರೋದು. ಮಕ್ಕಳೆಲ್ಲ ಆ ಕಡೆ ಈ ಕಡೆ ತುಣ್ದು ಎಲ್ಲ ಪೂಜೆ ಅಷ್ಟೊತ್ತಿಗೆ ಕೈಲೆಲ್ಲ ಮುಟ್ಟಿ ಮುಟ್ಟಿ ಇದು ಮಾಡಿಬಿಡ್ತಾರೆ ಅಂತ ಹೇಳಿ ನಾನು ಲೇಟಾಗೇ ಪೂಜೆ ಮಾಡೋ ಸಮಯಕ್ಕೆ ಬಾಗಿಲಿಗೆ ಅರಿಶಿನ ಕುಂಕುಮನ ಇಟ್ಕೋತೀನಿ. ನೋಡಿ, ಇಲ್ಲೂ ಕೂಡ ಒಂದು ಸಣ್ಣ ರಂಗೋಲಿನ ಹಾಕ್ಕೊಂಡೆ. ಆ ಕಡೆ ಈ ಕಡೆ ಒಂದು ಸಣ್ಣ ಸಣ್ಣ ದೀಪ ಇಡೋಕ್ಕೆ ಅಂತ ಹೇಳಿ ನಾನು ಈ ರೀತಿ ಸಣ್ಣದಾಗಿ ರಂಗೋಲಿ ಹಾಕ್ಕೊಂಡೆ. ಸಂಜೆವರೆಗೂ ಹಾಗೆ ಇರುತ್ತೆ ಅದು.
ಎಲ್ಲ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಾರೆ, ಸ್ಕೂಲ್ ಇದೆ ಇವತ್ತು. ನೋಡಿ, ರಂಗೋಲಿಗೂ ಅರಿಶಿನ ಕುಂಕುಮ ಇಟ್ಟು, ಬಾಗಿಲಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಒಂದು ಹೂವು ಇಟ್ಟು ಪೂಜೆ ಮಾಡಿಕೊಂಡು, ಹಾಗೆ ಅಲ್ಲೇ ಪಕ್ಕದಲ್ಲಿ ತುಳಸಿ ಗಿಡ ಇತ್ತು, ಪೂಜೆ ಮಾಡ್ಕೊಂಡು ಬಂದೆ. ಇಲ್ಲಿ ಬಂದು ಇವಾಗ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ದೀಪನ ಹುರಿತಾ ಇದೆ, ತುಂಬ ಖುಷಿಯಾಯಿತು ನೋಡಿ. ಸಾಂಬ್ರಾಣಿ ಬತ್ತಿ ಕೆಂಡ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಿಬಿಟ್ಟಿತ್ತಲ್ಲ, ನನಗೆ ಐದು ಗಂಟೆ ಒಳಗಡೆ ಪೂಜೆ ಆಗಬೇಕು ಆಗಬೇಕು ಅಂತ ಅಂದ್ಕೊಂಡೆ. ಐದು ಗಂಟೆ ಆಗಲಿಲ್ಲ, ಐದೂವರೆ ಆಗೋಯಿತು. ಹಾಗೆ ಬತ್ತಿನ ಹಚ್ಕೊಂಡೆ ನಾನು. ಸಾಂಬ್ರಾಣಿ ಬತ್ತಿ ಮತ್ತು ಕರ್ಪೂರನ ಎರಡು ಒಟ್ಟಿಗೆ ಹಾಕ್ಕೊಂಡೆ. ಸಾಂಬ್ರಾಣಿ ಬತ್ತಿ ಸ್ವಲ್ಪ ಕೆಂಡದ ಥರ ಆಗಬೇಕಲ್ಲ ಅಂತ ಹೇಳಿ, ಇದು ಕೆಂಡದ ಥರ ಆದಮೇಲೆ ನಾನು ಉಡಿ ಸಾಂಬ್ರಾಣಿ ಇದೆ, ಉಡಿ ಸಾಂಬ್ರಾಣಿನ ಹಾಕೋತೀನಿ. ಅಮಾವಾಸ್ಯೆ ಹುಣ್ಣಿಮೆಲಿ ಉಡಿ ಸಾಂಬ್ರಾಣಿನ ಹಾಕಿ ನಾವು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ, ಒಳ್ಳೆಯದಾಗುತ್ತೆ ನಮಗೆ. ಬ್ಯಾಡ್ ಇದಿರೋದೆಲ್ಲ ಹೊರಗಡೆ ಹೋಗುತ್ತೆ. ಆವಾಗವಾಗ ನಾವು ಸಾಂಬ್ರಾಣಿನ ಮನೆಯಲ್ಲಿ ಹಾಕ್ತಾ ಇರಬೇಕು, ದುಷ್ಟಶಕ್ತಿಗಳೆಲ್ಲ ಇದಾಗುತ್ತೆ ಅಂತ ಹೇಳ್ತಾರೆ. ನೋಡ್ಬೋದು ಈ ರೀತಿ ಆಗಿದೆ. ಮತ್ತು ಈ ರೀತಿ ಆದಮೇಲೆ ನೋಡಿ, ನಾನು ಕೆಳಗಡೆ ಒಂದು ಮಣ್ಣಿನ ದೀಪಗಳನ್ನ ಎಲ್ಲ ಇಟ್ಟು ಪೂಜೆ ಮಾಡ್ಕೊ.